ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡದಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇರುವಂಥದ್ದು ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಪರಿಷ್ಕೃತ ವರ್ಗಾವಣಾ ವೇಳಾಪಟ್ಟಿ 2 ಅಂತ ಅಂದ್ಬಿಟ್ಟು. ಸೊ ರಾಜ್ಯ ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಿದ್ದು ಟೀಚರ್ಸ್ಗೆ, ಅಂದರೆ ಯಾರಿಗೆಲ್ಲ ಈ ಪರಿಷ್ಕೃತ ವರ್ಗಾವಣಾ ವೇಳಾಪಟ್ಟಿ 2 ಅಪ್ಲಿಕೇಬಲ್ ಆಗುತ್ತೆ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಕ್ವಿಕ್ ಆಗಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು. So up to 6 to 7 pages PDF copy ಇದು, ಎಲ್ಲವನ್ನ ಹೇಳಲಿಕ್ಕಾಗಲ್ಲ. ಸೊ which is important ಅಂತ ಅನ್ಸುತ್ತೋ ಅವುಗಳನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಇದೇ ಒಂದು ಕಾಪಿಯನ್ನು ಈಗಾಗಲೇ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದೀನಿ, ಅಲ್ಲೂ ಕೂಡ ರೆಫರ್ ಮಾಡ್ಬೋದು. The link is available in description box, ನೀವು ಕ್ಲಿಕ್ ಮಾಡಿ ಟೆಲಿಗ್ರಾಮ್ಗೆ ಜಾಯ್ನ್ ಆಗ್ಬೋದು. ಸೊ let's begins. ಈಗ ನೋಡೋಣ. ಈಗ ನೋಡಿ, ಡೇಟ್ ಅಬ್ಸರ್ವ್ ಮಾಡಿ, 8/8/2025. It's a very latest update. Subject ನೋಡೋಣ ಈಗ. 2024-25ನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ ವೃಂದ. ನೋಡಿ, ಮೊದಲನೇದು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ ವೃಂದ, ತತ್ಸಮಾನ ವೃಂದದ ಶಿಕ್ಷಕರು ಹಾಗೂ ಮುಖ್ಯೋಪಾಧ್ಯಾಯರು ಮತ್ತು ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕರು, ತತ್ಸಮಾನ ವೃಂದ, ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ವಿಶೇಷ ಶಿಕ್ಷಕರು ಹಾಗೂ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು, ತತ್ಸಮಾನ ವೃಂದದ ಅಧಿಕಾರಿಗಳ ಸಾಮಾನ್ಯ ವರ್ಗಾವಣೆಗಳನ್ನು ಹಮ್ಮಿಕೊಳ್ಳುವ ಕುರಿತು ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ಅಂತ ಹೇಳಿದ್ದಾರೆ. ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ. ಸೊ ನೆಕ್ಸ್ಟ್ ಈಗ ನೋಡಿ, ಈಗ ಎಲ್ಲವನ್ನ ನಾನು ಹೇಳಲಿಕ್ಕೆ ಹೋಗಲ್ಲ. ಈಗ ಉಲ್ಲೇಖ ಏನು ಹೇಳಿದ್ರೆ ಎಲ್ಲವನ್ನ ಮೆನ್ಷನ್ ಮಾಡ್ಲಿಕ್ಕೆ ಹೋಗಲ್ಲ. ಈಗ ನೋಡಿ, ಅನೆಕ್ಸರ್ 2 ಏನಿದೆ ಅದನ್ನ ಹೇಳ್ಬಿಡ್ತೀನಿ ಈಗ ನಿಮಗೆ. ಸೊ ಅನೆಕ್ಸರ್ 2 ಅಲ್ಲಿ ಕ್ರಮ ಸಂಖ್ಯೆ, ಚಟುವಟಿಕೆ, ದಿನಾಂಕ, ಕ್ರಮವಹಿಸುವ ಅಧಿಕಾರಿ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಶಿಕ್ಷಕರ ವರ್ಗಾವಣೆ ನಿಯಂತ್ರಣ 2020ರ ಅಧಿನಿಯಮ 7ರ ಅನುಸಾರ ಪರ್ಯಾಯ ವರ್ಷಕ್ಕೆ ಪ್ರತಿಯೊಂದು ಶಾಲೆಯಲ್ಲಿ ಸಮರ್ಪಕ ಮರುಹಂಚಿಕೆ ನಂತರ ಮಂಜೂರು ಮಾಡಿರುವ ಹುದ್ದೆಗಳ ಸಂಬಂಧ ಆದೇಶವನ್ನು ಹೊರಡಿಸುವುದು. ನೋಡಿ, ಇವತ್ತು ಡೇಟಲ್ಲಿ ಅನೌನ್ಸ್ ಮಾಡಿರೋದನ್ನ. ಸೊ ಯಾರು ಕ್ರಮವನ್ನು ವಹಿಸಬೇಕಾಗಿರ್ತಕ್ಕಂಥ ಅಧಿಕಾರಿ ಅಂದ್ರೆ ನೋಡಿ, ಪ್ರಾಥಮಿಕ ಶಿಕ್ಷಣ ಇದಕ್ಕೆ ನಿರ್ದೇಶಕರು, ಪ್ರೌಢ ಶಿಕ್ಷಣ ಅದಕ್ಕೂ ಕೂಡ ನಿರ್ದೇಶಕರನ್ನ ಇಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಸೊ ಅಂತಿಮವಾಗಿ ಶಾಲಾವಾರು, ತಾಲೂಕುವಾರು, ಜಿಲ್ಲಾವಾರು ಹುದ್ದೆಗಳ ಮಂಜೂರಾತಿ ಆದೇಶವನ್ನ ಯಾವಾಗ ನೀಡಬೇಕು ಅಂತ, ಸಂಬಂಧಪಟ್ಟವರ ಲಾಗಿನ್ನಲ್ಲಿ ಬಿಡುಗಡೆ ಯಾವಾಗ ಮಾಡಬೇಕು ಅಂತ ನೋಡಿ ಇಲ್ಲಿ ಹೇಳಿದ್ರೆ ಅದನ್ನ. ಸೊ ಪ್ರಾಥಮಿಕ ವಿಭಾಗಕ್ಕೆ ಆಸ್ ಯೂಶುವಲ್ ನಿರ್ದೇಶಕರು, ರಾಜ್ಯದ ಎಲ್ಲ ಉಪನಿರ್ದೇಶಕರು, ಜೊತೆಗೆ ಇಲ್ಲಿ ಹೇಳಿದ್ರೆ ನೋಡಿ ಅಡ್ಮಿನಿಸ್ಟ್ರೇಷನ್ನು ಮತ್ತೆ ಪ್ರತಿಯೊಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂದ್ರೆ ಬ್ಲಾಕ್ ಎಜುಕೇಶನ್ ಆಫೀಸರ್ ಅವ್ರಿಗೆ ಬರುತ್ತೆ ಇದು. ಇಲ್ಲಿ ವರ್ಗಾವಣೆ ಪ್ರಕ್ರಿಯೆಗಳು ಅಂತ ಇದೆ, ಇದ್ರ ಬಗ್ಗೆ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ನೋಡಿ, ಇಲ್ಲೊಂದು ಡೇಟ್ ಇದೆ ಇಲ್ಲಿ. ಇದಾದ್ಮೇಲೆ ಇಲ್ಲಿ ಹೇಳಿದ್ದಾರೆ, ಮೇಲಿನಂತೆ ಅಂತಿಮಗೊಳಿಸಿದ ಶಾಲಾವಾರು, ವಿಷಯವಾರು, ವೃಂದವಾರು ಹುದ್ದೆಗಳಿಗೆ ಕಾರ್ಯನಿರತ ಶಿಕ್ಷಕರ ಮರು ಹೊಂದಾಣಿಕೆ ಯಾವಾಗ ಮಾಡಬೇಕು ಅಂದ್ರೆ 11ನೇ ತಾರೀಕು 11/8/2025. ಇದರ ಒಂದು ಕ್ರಮವನ್ನು ಯಾರು ವಹಿಸಿಕೊಳ್ಬೇಕು? ನಿರ್ದೇಶಕರು, ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗ, ರಾಜ್ಯದ ಎಲ್ಲ ಉಪನಿರ್ದೇಶಕರು, ಆಡಳಿತ ವಿಭಾಗ, ಪ್ರತಿಯೊಂದು ತಾಲೂಕು ವ್ಯಾಪ್ತಿ ಬರ್ತಕ್ಕಂಥ ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ ಅವರು, ಮತ್ತೆ ಆಯುಕ್ತರ ಕಚೇರಿಯ ಈ ಆಡಳಿತ ವಿಭಾಗ, ಇಷ್ಟು ಡಿವಿಷನ್ಸು ಕ್ರಮವನ್ನು ವಹಿಸಬೇಕು ಅಂತ ಹೇಳಿದ್ದಾರೆ. ಸೇಮು ಹೆಚ್ಚುವರಿ ಶಿಕ್ಷಕರ ಮರುಹೊಂದಾಣಿಕೆಯ ಪರಿಷ್ಕೃತ ಕರಡು ಪಟ್ಟಿ ಪ್ರಕಟ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೂ ಇಷ್ಟು ಅಧಿಕಾರಿಗಳ ವರ್ಗ ಅಥವಾ ವಿಭಾಗಗಳು ತಮ್ಮ ಕ್ರಮವನ್ನು ವಹಿಸಬೇಕಾಗುತ್ತೆ ಇಲ್ಲಿ. ಇನ್ನು ವರ್ಗಾವಣೆ ಪ್ರಕ್ರಿಯೆಗಳು ಹೇಗಿರುತ್ತೆ ಅಂತ ಈ ಒಂದು ಕಾಪಿಯಲ್ಲಿ ಹೇಳಿದ್ದಾರೆ. ಅಂದ್ರೆ ಈ ಒಂದು ಪೇಜಲ್ಲಿ ನೋಡಿ, ಇಲ್ಲಿ ವರ್ಗಾವಣೆ ವಿಧಗಳು ಅಂತ ಕೊಟ್ಟಿದ್ದಾರೆ. ಪ್ರಾಥಮಿಕ ಶಿಕ್ಷಕರ ವೃಂದ, ಪ್ರೌಢಶಾಲಾ ಶಿಕ್ಷಕರ ವೃಂದ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ವೃಂದ. ಸೊ ಇವೆಲ್ಲ ವೃಂದಗಳನ್ನ ಕ್ರಮವಹಿಸ್ತಕ್ಕಂಥ ಅಧಿಕಾರಿಗಳು ಯಾರ್ಯಾರು ಅಂತ ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಕ್ವಿಕ್ಕಾಗಿ ಎಲ್ಲವನ್ನ ಮುಗಿಸ್ಬಿಡೋಣ ನಾನು. So it's a transfer procedure ಇದು. ಶಿಕ್ಷಕರ ಸಮರ್ಪಕ ಮರು ಹಂಚಿಕೆ, ಕೌನ್ಸಿಲಿಂಗ್ ಮತ್ತು ಕೋರಿಕೆ ಜೊತೆಗೆ ಪರಸ್ಪರ ವರ್ಗಾವಣೆಗೆ ಅರ್ಜಿ ಸಲ್ಲಿಸುವ ಕ್ರಮಗಳು, ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ನೋಡಿ. ಮೊದಲನೇದು ಸಾಮಾನ್ಯ ವರ್ಗಾವಣೆಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಅಂತ ಹೇಳಿದ್ದಾರೆ. ಸೊ ಎಲ್ಲಿಂದ ಇಲ್ಲಿವರೆಗೆ 14/8/2025ರವರೆಗೆ ಅರ್ಜಿ ಸಲ್ಲಿಸುವ ಅವಧಿಯನ್ನು ವಿಸ್ತರಿಸಲಾಗಿದೆ. ನೋಡಿ, ಎಲ್ಲಿ ತನಕ 14/8/2025ರವರೆಗೆ, ಆಯ್ತಾ. ನೆಕ್ಸ್ಟ್ ಸಾಮಾನ್ಯ ವರ್ಗಾವಣೆಗೆ ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ಪ್ರೊಸೀಜರ್ ಹೇಗಿರುತ್ತೆ ಅಂತ, ಘಟಕದೊಳಗಿನ ಮತ್ತು ಹೊರಗೆ ಕೋರಿಕೆ ಮತ್ತು ಪರಸ್ಪರ ವರ್ಗಾವಣೆಗಳಿಗೆ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರ ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಪ್ರಸಕ್ತ ಸಾಲಿನಲ್ಲಿ ಹೆಚ್ಚುವರಿ ಪಟ್ಟಿಯಲ್ಲಿರುವ ಶಿಕ್ಷಕರು ಸಹ ಕೋರಿಕೆ ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶವಿದೆ. ಅಂದ್ರೆ ಪ್ರೆಸೆಂಟ್ ಇಯರ್ ಅಲ್ಲಿ ಹೆಚ್ಚುವರಿ ಟೀಚರ್ಸ್ ಅಂತ ಹೇಳಿದ್ರೆ ಅವರಿಗೆ ಕೋರಿಕೆ ವರ್ಗಾವಣೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಕನಿಷ್ಠ 3 ವರ್ಷ ಅವಧಿ ಪೂರೈಸಿದ ಹಾಗೂ ಗರಿಷ್ಠ 5 ವರ್ಷ ಅವಧಿ ಪೂರೈಸದ ನಿರ್ದಿಷ್ಟಪಡಿಸಿದ ಮತ್ತು ತಾಂತ್ರಿಕ ಸಹಾಯಕರ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರತಕ್ಕಂಥ ಶಿಕ್ಷಕರು ವರ್ಗಾವಣೆಗೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದರ ಎಲ್ಲ ಕ್ರಮವನ್ನು ಯಾರು ವಹಿಸ್ತಾರೆ? ಇನ್ನೂ ಸಾಕಷ್ಟು ಇದೆ ಇದರಲ್ಲಿ. ಅಂದರೆ ಸಾಮಾನ್ಯ ವರ್ಗಾವಣೆಯಲ್ಲಿ ಪ್ರಾಸೆಸ್ಸು ಎಲ್ಲವನ್ನ ಹೇಳಲಿಕ್ಕಾಗಲ್ಲ ನಾನು, ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ನೋಡಿ, ಕ್ರಮ ವಹಿಸ್ತಕ್ಕಂಥ ನಿರ್ದೇಶಕರು ಇದರಲ್ಲಿ ಯಾರು ಅಧಿಕಾರಿಗಳು ಅಂದರೆ ನಿರ್ದೇಶಕರು ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗ, ಜಂಟಿ ನಿರ್ದೇಶಕರು ಆಡಳಿತ ವಿಭಾಗ, ನಿರ್ದೇಶಕರು ಧಾರವಾಡ ಕಲಬುರಗಿ, ಮತ್ತೆ ವಿಭಾಗೀಯ ಸಹ ನಿರ್ದೇಶಕರುಗಳು, ಉಪನಿರ್ದೇಶಕರುಗಳು ಅಡ್ಮಿನಿಸ್ಟ್ರೇಷನ್ನು, ಮತ್ತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ಟೀಚರ್ಸು, ಇಷ್ಟು ಜನ ಕ್ರಮ ವಹಿಸಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಇದು ಸಾಮಾನ್ಯ ವರ್ಗಾವಣೆಗೆ ಸಂಬಂಧಪಟ್ಟಿದ್ದು. ನೋಡಿ, ಸಾಕಷ್ಟು ಇನ್ಫಾರ್ಮೇಷನ್ಸ್ ಇದೆ ಇಲ್ಲಿ. ನೋಡಿ, ಇದು ಸಾಮಾನ್ಯ ವರ್ಗಾವಣೆದ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಾನು ಅವಾಗಲೇ ಹೇಳಿದಾಗೆ ಡೇಟ್ ಬಂದ್ಬಿಟ್ಟು 14/8/2025ರವರೆಗೆ ವಿಸ್ತರಣೆ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟು ನೋಡಿ, ಇಲ್ಲೊಂದಿದೆ ಈಗ. ಇದಾದ ನಂತರದಲ್ಲಿ ಹೆಚ್ಚುವರಿಯಾದ ಶಿಕ್ಷಕರುಗಳು ಸಲ್ಲಿಸಿರುವ ವಿನಾಯಿತಿ ಮತ್ತು ಆದ್ಯತೆಯಲ್ಲಿನ ದಾಖಲೆಗಳ ಪರಿಶೀಲನೆ, ಅಂಗೀಕಾರ ಮತ್ತು ತಿರಸ್ಕಾರ. ಇದು ಯಾವಾಗ ಮಾಡಬೇಕು? 16ನೇ ತಾರೀಕು 16/8/2025ರವರೆಗೆ ಅವಕಾಶ ಇದೆ, ಅಲ್ಲಿವರೆಗೆ ಮಾಡ್ಬೋದು ಅವರು. ಸೊ ಇದರ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕಾಗಿರೋದು ವ್ಯಾಪ್ತಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾ ಉಪನಿರ್ದೇಶಕರು. ನೆಕ್ಸ್ಟ್ ಇದಾದ್ಮೇಲೆ ದಿನಾಂಕ 1/8/2025ರಲ್ಲಿದ್ದಂತೆ ಖಾಲಿ ಹುದ್ದೆಗಳ ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟ ಮಾಡಬೇಕು. ಖಾಲಿ ಹುದ್ದೆಗಳ ತಾತ್ಕಾಲಿಕ ಪಟ್ಟಿಯನ್ನು ಇದು ಯಾವಾಗ? 16/8/2025. ನೋಡಿ, ಎಲ್ಲಿದ್ದಂತೆ ಇದು 1/8/2025ರಲ್ಲಿ ಏನಿತ್ತು ಖಾಲಿ ಹುದ್ದೆಗಳ ತಾತ್ಕಾಲಿಕ ಪಟ್ಟಿ ಪ್ರಕಟಣೆ, ಅದನ್ನು ಮಾಡಬೇಕು ಅಂತ. ಇದಾದ ಮೇಲೆ ಹೆಚ್ಚುವರಿಯಾದ ಶಿಕ್ಷಕರ ಅರ್ಜಿಗಳ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಅಂಗೀಕೃತ ಮತ್ತು ತಿರಸ್ಕೃತ ಪಟ್ಟಿ ಹಾಗೂ ತಾತ್ಕಾಲಿಕ ಆದ್ಯತೆ ಪಟ್ಟಿಯನ್ನು ಯಾವಾಗ ಬಿಡುಗಡೆ ಮಾಡಬೇಕು ಅಂದರೆ 19/8/2025. ಇದರ ಒಂದು ಕ್ರಮ ವಹಿಸ್ತಕ್ಕಂಥ ಅಧಿಕಾರಿಗಳು ಯಾರಪ್ಪ ಅಂದರೆ ಪ್ರತಿಯೊಂದು ಝೋನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾ ಉಪನಿರ್ದೇಶಕರು, ಅವರು ಇದನ್ನ ಕ್ರಮವನ್ನು ವಹಿಸಬೇಕಾಗಿರುತ್ತೆ.
ಸೊ ಇನ್ನು ನೋಡಿ ಇಲ್ಲೊಂದು ಹೇಳ್ತಾರೆ ಈಗ. ಸೊ here we go. ಆದೇಶದಿಂದ ಬಾಧಿತರಾದ ಹೆಚ್ಚುವರಿಯಾದ ಶಿಕ್ಷಕರು ಕುಂದುಕೊರತೆ ನಿವಾರಣಾ ಅಧಿಕಾರಿಗಳನ್ನು ಸಂಪರ್ಕಿಸಲು. ನೋಡಿ, ಆದೇಶದಿಂದ ಬಾಧಿತರಾದಂಥವರು ಆ ಹೆಚ್ಚುವರಿಯಾದ ಶಿಕ್ಷಕರು ಕುಂದುಕೊರತೆ ಮತ್ತು ನಿವಾರಣಾ ಅಧಿಕಾರಿಗಳನ್ನು ಸಂಪರ್ಕ ಮಾಡಲಿಕ್ಕೆ ನಿಗದಿಪಡಿಸಿದಂಥ ಅವಧಿ 19/8/2025ರಿಂದ 25/8/2025. ಅಂದರೆ ಪ್ರಾಬಬ್ಲಿ ಒಂದು 5 ಡೇಸ್ ಅವರಿಗೆ ಬಿಟ್ವೀನ್ ಟೈಮ್ ಕೊಟ್ಟಿರ್ತಾರೆ. ಅಷ್ಟರೊಳಗಡೆ ಅವ್ರನ್ನ ಸಂಪರ್ಕ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇದರ ಜವಾಬ್ದಾರಿ ವಹಿಸಬೇಕಾಗಿರೋರು ಬಾಧಿತ ಶಿಕ್ಷಕರು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಅವರೇ ಅದರ ಒಂದು ಕ್ರಮವನ್ನು ಇಲ್ಲಿ ವಹಿಸ್ಕೊಳ್ತಾರೆ ಅಂತ. ಇದಾದ್ಮೇಲೆ ತಾತ್ಕಾಲಿಕ ಆದ್ಯತೆ ಪಟ್ಟಿಗೆ ಸಲ್ಲಿಕೆಯಾಗುವ ಆಕ್ಷೇಪಣೆಗಳ ಪರಿಶೀಲನೆ ನಂತರ ಹಿಂದೀಕರಣ ಇದು ಹೇಳಿದ್ದಾರೆ. ಸೊ ಇದರ ಜವಾಬ್ದಾರಿ ವಹಿಸ್ಕೊಳ್ಳೋದು ವಿಭಾಗೀಯ ಸಹ ನಿರ್ದೇಶಕರು, ಉಪನಿರ್ದೇಶಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತ ಇಲ್ಲಿ ಹೇಳಿದ್ದಾರೆ. ಹೀಗೆ ಸಾಕಷ್ಟು ಅಂಶಗಳಿದೆ. ಇಡೀ ಒಂದು ಈ ಪರಿಷ್ಕೃತ ವರ್ಗಾವಣೆಯ ವೇಳಾಪಟ್ಟಿ 2 ಈ ಒಂದು ಕಾಪಿಯನ್ನು ಬಿಡುಗಡೆ ಮಾಡಿದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ದಯಮಾಡಿ ಎಲ್ಲವನ್ನ ಓದ್ಕೊಳ್ಳಿ. ನೋಡಿ, ಇಲ್ಲೊಂದು ಮೆನ್ಷನ್ ಮಾಡಿದ್ದಾರೆ, ನಿರ್ದಿಷ್ಟಪಡಿಸಿದ ಮತ್ತು ತಾಂತ್ರಿಕ ಸಹಾಯಕರ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರತಕ್ಕಂಥ ಶಿಕ್ಷಕರ ವರ್ಗಾವಣೆ ಕ್ರಮಗಳು ಅಂತ ಹೇಳಿದ್ದಾರೆ. ಅದಕ್ಕೂ ಒಂದು ಪ್ರೊಸೀಜರ್ ಬರುತ್ತೆ. ಸೊ PDF 7 pages ಇದೆ, ನಾನು ಆರಂಭದಲ್ಲೇ ಹೇಳಿದ ಹಾಗೆ. ನೋಡಿ, ಇಲ್ಲಿ ಜಿಲ್ಲಾ ಹಂತದ ವರ್ಗಾವಣೆ ಕೌನ್ಸಿಲಿಂಗ್ ಕ್ರಮಗಳು ಅಂತ ಹೇಳಿದ್ದಾರೆ. ಅದಕ್ಕೂ ಡೇಟ್ಸ್ ನಿಗದಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಅಂತಿಮ ಆದ್ಯತೆ ಪಟ್ಟಿಯಂತೆ ಕೋರಿಕೆ ವರ್ಗಾವಣೆಗಳ ಗಣಕೀಕೃತ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ ಪ್ರಕ್ರಿಯೆ ಅಂತ ತಾಲೂಕಿನ ಒಳಗೆ ಮತ್ತು ತಾಲೂಕಿನ ಹೊರಗೆ 9/9/2025ರಿಂದ 12/9/2025 ತನಕ ಡೇಟ್ ಕೊಟ್ಟಿದ್ದಾರೆ. ಇದು ಪ್ರಾಥಮಿಕ ಶಿಕ್ಷಕರ ವೃಂದಕ್ಕೆ. ಇನ್ನು ಹೈಸ್ಕೂಲ್ ಟೀಚರ್ಸ್ ವೃಂದ ಅದಕ್ಕೆ 15/9/25ರಿಂದ 16/9/25, ಅಂದರೆ 1 ಡೇ ಟೈಮ್ ಇರುತ್ತೆ. ಇನ್ನು ಹೈಸ್ಕೂಲ್ HMಸ್ಗೆ ಇದು ಅಪ್ಲಿಕೇಬಲ್ ಆಗಲ್ಲ, ಅನ್ವಯವಾಗುವುದಿಲ್ಲ ಅಂತ ಹೇಳಿದ್ದಾರೆ. ಈಗ ಇದಕ್ಕೆ ಕ್ರಮ ವಹಿಸುವವರು ಬಂದು ವ್ಯಾಪ್ತಿಯ ಜಿಲ್ಲಾ ಉಪನಿರ್ದೇಶಕರು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಯ್ತಾ? ನೋಡಿ, ಇಲ್ಲಿ ವಿಭಾಗೀಯ ಹಂತದ ವರ್ಗಾವಣೆ ಕ್ರಮಗಳು ಅಂತ ಇದೆ. ನೋಡಿ, ಇಲ್ಲೂ ಕೊಟ್ಟಿದ್ದಾರೆ ಡೀಟೇಲ್ಸ್ ಅನ್ನ, ಇಲ್ಲೂ ಓದ್ಕೊಳ್ಬೋದು ನೀವು. ನೆಕ್ಸ್ಟ್ ಅಂತರ್ ವಿಭಾಗೀಯ ಹಂತದ ವರ್ಗಾವಣೆ ಕ್ರಮಗಳು ಅಂತ ಇದೆ. ವಿಭಾಗದ ಹೊರಗೆ ಇದು, ಅಂತರ್ ವಿಭಾಗ ಅಂದ್ರೆ ಡಿವಿಷನ್ ಬಿಟ್ಟು ಹೊರಗೆ ಅಂತ. ಸೊ ನೆಕ್ಸ್ಟ್ ನೋಡಿ, ಇದಿಷ್ಟು 7 ಪೇಜಸ್ ಇರುವಂಥದ್ದು. ಸೊ ದಯಮಾಡಿ ಈ ಒಂದು ಕಾಪಿಯನ್ನ ಒಂದು 10-15 ನಿಮಿಷ ನೀಟಾಗಿ ಎಲ್ಲವನ್ನ ರೆಫರ್ ಮಾಡ್ಕೊಳ್ಳಿ. ಕ್ಲಿಯರ್ ಕಟ್ಟಾಗಿ ಎಲ್ಲ ಮೆನ್ಷನ್ ಆಗುತ್ತೆ. ಸೊ ಪ್ರತಿಯೊಂದು ವರ್ಗಾವಣೆ ಪ್ರಾಸೆಸ್ ಏನಿದೆ ಅದರ ಡೇಟ್ ವೈಸು ಯಾವಾಗ ಅಪ್ಲಿಕೇಶನ್ ಹಾಕಬೇಕು, ಅಬ್ಜೆಕ್ಷನ್ ಫೈಲ್ ಮಾಡೋದು ಹೆಂಗೆ, ಮತ್ತು ಅದಕ್ಕೆ ಡೇಟ್ಸ್ ಹೆಂಗೆ, ಎಲ್ಲವನ್ನ ಅಲ್ಲಿ ನೀಟಾಗಿ ಎಲ್ಲವನ್ನ ಕೊಟ್ಟಿದ್ದಾರೆ. ದಯಮಾಡಿ ಅದನ್ನು ಓದ್ಕೊಳ್ಳಿ. ಹಾಗಾಗಿ ಲೇಟೆಸ್ಟ್ ನ್ಯೂಸ್ ಬಂತಲ್ಲ, ಅಟ್ಲೀಸ್ಟ್ ನಿಮ್ಮ ಗಮನಕ್ಕೆ ಒಂಚೂರು ಮಾಹಿತಿಯನ್ನು ತಲುಪಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಮ್ಮ ವಾಹಿನಿಯಿಂದ ಈ ಒಂದು ವಿಡಿಯೋ ಮಾಡಿದ್ದು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.